ಬಿಗ್ ಬಾಸ್ 12 15ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ. ನಾಮಿನೇಷನ್ ಆದವರು ಅಶ್ವಿನಿ, ರಘು, ರಾಶಿಕಾ, ರಕ್ಷಿತಾ ಇವ್ರು ನಾಲ್ಕು ಮಂದಿದು ಯಾಕೆ ಹೇಳಿಂದ್ರಿ, ಧ್ರುವಂತ ನೇರವಾಗಿ ಆಗಿದ್ದ. ಕಾವ್ಯಾಂದು ಗಿಲ್ಲಿಂದು ಇದೇನೈತಿ, ಕಾವ್ಯದ ಒಂದು ಒಬ್ರು ನಾಮಿನೇಷನ್ ಮಾಡಿದ್ರು, ಗಿಲ್ಲಿದು ಯಾರೂ ಮಾಡಿರ್ಕಿಲ್ಲ. ಲಾಸ್ಟ್ ನಾಮಿನೇಷನ್ ಮಾಡಕ್ಕೆ ಬರ್ತಕ್ಕಂಥ ಇವರು ಈ ಶ್ರೀಮತಿ ನಮ್ಮ ಅಶ್ವಿನಿ ಮೇಡಮ್ ಅವರು. ಅಶ್ವಿನಿ ಮೇಡಮ್ ಎಂಥ ಟೆಕ್ನಿಕ್ ಯಾರು ಗೊತ್ತತ್ರಿ? ನಿನ್ನೆ ಲಾಸ್ಟ್ ನಾಮಿನೇಷನ್ ಮಾಡಕ್ಕೆ ಬಂದಾರ ಅವ್ರ. ಅವ್ರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹೆಚ್ಚಿಗೆ ಅವ್ರು ಕೂಡ ವಾದ ಮಾಡಿದವ್ರನ್ನ ಬಿಟ್ಟು ಇಲ್ಲಿ ಕಾವ್ಯನೂ ವಾದ ಮಾಡಿದಳ್ರಿ, ಆದ್ರೆ ಸ್ವಲ್ಪ ವಾದ ಮಾಡಿದ್ಲು. ರಘು ಸರು, ರಕ್ಷಿತಾ, ರಾಶಿಕಾ ಸಿಕ್ಕಾಪಟ್ಟೆ ವಾದ ಮಾಡಿದ್ರು. ಅವ್ರನ್ನೆಲ್ಲ ಬಿಟ್ಟು ಕೇಸ್ರಿ ಗಿಲ್ಲಿನ ಮಾಡಿದರು, ಕಾವ್ಯನ ಮಾಡಿದರು. ಯಾಕಂದ್ರೆ ಕಾವ್ಯ ಅದಾರಲ್ಲ, ಅವ್ರದ್ದು ಒಂದೇ ನಾಮಿನೇಷನ್ ಆಗಿತ್ತು, ಒಬ್ಬರ ಮಾಡಿದರು, ರಘು ಅವ್ರು ಮಾಡಿದರು. ಆದ್ರೆ ನಮ್ಗೆ ಗಿಲ್ಲಿನ ಯಾರೂ ಮಾಡಿರ್ಕಿಲ್ಲ. ಏನು ಮಾಡಿದರು ನಮ್ಮ ಅಶ್ವಿನಿ ಮೇಡಮ್ಮ ಅವ್ರನ್ನೂ ನಾಮಿನೇಷನ್ಗೆ ಎಳ್ಕೊಂಬಂದ್ರು. ಇಷ್ಟರು ಕೂಡ ನಾಮಿನೇಷನ್ ಆಗೋಣ ಆಗೋದಾದ್ರೆ ಅಂತೇಳಿ. ಯಾಕಂದ್ರೆ ಗೊತ್ತೈತೆ, ಫೈನಲಲ್ಲಿ ಒಂದೇ ಒಬ್ಬರು ನಾಮಿನೇಟ್ ಮಾಡಿದ್ರೆ ನಾಮಿನೇಷನ್ ಆಕಾರ ಅಂತೇಳಿ. ಅಶ್ವಿನಿ ಮೇಡಮ್ ಲಾಸ್ಟ್ನ್ಯಾಗ ಬಂದು ಕರೆಕ್ಟಾಗಿ ಆಟ ಆಡಿದ್ರಿ. ಇದು ಮಾತ್ರ ನಿನ್ನೆ ಅವರು ಒಂದು ಆಟ ಇಷ್ಟ ಆತು ರೀ.